Hi, welcome back to my YouTube channel. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆಲ್ಲ ಆಲ್ರೆಡಿ ಗೊತ್ತಾಗಿದೆ. ಇವತ್ತು ನಮ್ಮೂರಿಗೆ ನಾನು ಹೋಗ್ತಾ ಇದ್ದೀನಿ. ಹಾಗಾಗಿ ನಮ್ಮ ಕಡೆ ತೊಟ್ಲು ಶಾಸ್ತ್ರ ಯಾವ ರೀತಿ ಮಾಡ್ತಾರೆ, ಹಾಗೆ ಅಡುಗೆ ಏನೇನು ಮಾಡಿರ್ತಾರೆ, ಮತ್ತು ಯಾರ್ಯಾರು ಬರ್ತಾರೆ ಅನ್ನೋದೆಲ್ಲ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ.
ಅವರು ಬರೋ ಟೈಮ್ ಆಯಿತು, ಹಾಗಾಗಿ ತೊಟ್ಲಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೆ. ಹಾಗೆ ತೊಟ್ಲಿಗೆ ಪೂಜೆ ಮಾಡಬೇಕಾದ್ರೆ ಒಂದು ಹಳೆ ಸೀರೆನೂ ಕೂಡ ಹಾಕಬೇಕಂತೆ. ಹಾಗಾಗಿ ಫಸ್ಟು ಹಳೆ ಸೀರೆ ಹಾಕಿ ರೆಡಿ ಮಾಡ್ತಾಯಿದ್ದೆ. ಹಾಗೆ ತಂಗಿನೂ ಕೂಡ ಬಂದಿದ್ಲು, ಅವಳು ಸ್ವಲ್ಪ ನನಗೆ ಹೆಲ್ಪ್ ಮಾಡಿಕೊಡ್ತಿದ್ಲು. ಹಾಗೆ ಅಷ್ಟರಲ್ಲಿ ನನ್ನನ್ನು ಹೋಗಿ ನೀ ರೆಡಿ ಆಗು, ನಾವು ರೆಡಿ ಮಾಡ್ತೀನಿ ಅಂತೇಳಿ ನಮ್ಮ ಹಸ್ಬೆಂಡು ಮತ್ತು ಅವಳು ಇಬ್ಬರು ಸೇರಿಕೊಂಡು ರೆಡಿ ಮಾಡ್ತಾಯಿದ್ರು. ಅಷ್ಟರಲ್ಲಿ ತಿಂಡಿಗೆ ಅಂತ ಪುಳಿಯೋಗರೆ ಮಾಡಿದರು. ನಾನು ಪುಳಿಯೋಗರೆ ತಿನ್ಕೊಬಿಡೋಣ ಅಂತೇಳಿ ತಿಂಡಿ ಪುಳಿಯೋಗರೆ ತಿನ್ಕೊಂಡೆ. ಆ ಕಡೆ ಅಮ್ಮ ಮತ್ತು ಚಿಕ್ಕಮ್ಮ ಇಬ್ಬರೂ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ಮಟನ್ ಚಿಕನ್ ಮಾಡ್ತಾಯಿದ್ರು. ಎಲ್ಲ ಆಡಿಸ್ಕೊಂಡು ರುಬ್ಕೊಂಡು ಖಾರನ ಮಾಡ್ತಾಯಿದ್ದಾರೆ ಅಮ್ಮ ಮತ್ತು ಇಬ್ಬರು ಚಿಕ್ಕಮ್ಮ. ಅಮ್ಮ ಚಿಕನ್ ಮಾಡ್ತಾಯಿದ್ದಾರೆ ಮತ್ತು ಚಿಕ್ಕಮ್ಮ ಮಟನ್ನ ಮಾಡಿ ರೆಡಿ ಮಾಡ್ತಾಯಿದ್ದಾರೆ. ನೋಡ್ತಾ ಇರ್ಬೋದು ನೀವು. ತುಂಬ ಜನ ಕೇಳ್ತಾಯಿದ್ರಿ ನೀವು ಯಾವ ಯಾವ ಆಯಿಲ್ ಯೂಸ್ ಮಾಡ್ತೀರಾ ಅಂತ. ಸನ್ಪ್ಯೂರ್ ಆಯಿಲು. ಹಾಗೆ ಎಲ್ಲ ನಾನೆಲ್ಲಾದರೂ ಹೋಗಬೇಕು ಅಂದರೆ ಮುಂಚಿತವಾಗಿ ಎಲ್ಲ ರೆಡಿ ಮಾಡಿ ಇಟ್ಟಿರ್ತೀನಿ. ಯಾಕಂದರೆ ಅಲ್ಲೊಂದು ಇಲ್ಲೊಂದು ಇಟ್ಟರೆ ಹುಡಿಕೊಂಡು ಇತ್ತಲೇ ಟೈಮ್ ವೇಸ್ಟ್ ಆಗುತ್ತೆ ಅಂತ ಎಲ್ಲ ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇದಿಷ್ಟು ನನ್ನ ತವ್ರ ಮನೆ ಕಡೆಯಿಂದ ನನಗೆ ಕೊಡ್ತಾ ಇರೋದು, ನನಗೆ ಮತ್ತು ನಮ್ಮ ಮಗಳಿಗೆ.
ಈ ಮುಗ್ಬೆಟ್ಟನ್ನ ನಮ್ಮ ಪಾಪಗೆ ಗೆಜ್ಜೆ ತರಕ್ಕೆ ಅಂತ ಹೋದಾಗ ನಮ್ಮ ಚೆನ್ನಾಗಿದೆ ತಗೋ ಅಂತೇಳಿ ಇದನ್ನು ಕೊಡಿಸಿದ್ರು. ನಾನು ಇಷ್ಟು ದಪ್ಪ ಯಾವಾಗಲೂ ಹಾಕಲ್ಲ, ನೀವು ನೋಡಿರ್ಬೋದು. ನನ್ನ ಸ್ವಲ್ಪ ಸಣ್ಣಕ್ಕಿರೋದು ಮಾತ್ರ ನಾನು ಹಾಕೋದು. ನಮ್ಮಮ್ಮ ಇದನ್ನು ತಗೋ ಚೆನ್ನಾಗಿ ಕಾಣಿಸುತ್ತೆ, ಇವಾಗ ಒಂದು ಸ್ವಲ್ಪ ದಪ್ಪ ಆಗಿದೆಯಲ್ಲ, ಚೆನ್ನಾಗಿ ಕಾಣಿಸುತ್ತೆ, ತಗೋ ತಗೋ ಅಂತೇಳಿ ಹಿಂಸೆ ಮಾಡಿದ್ರು ಅಂಥೇಳಿ ಈ ಮುಗ್ಬೆಟ್ಟು ತಗೊಂಡೆ. ನೋಡಿ ಹೇಗೆ ಕಾಣಿಸ್ಬೋದು, ನೀವೇ ನೋಡಿ. ನೋಡಿ ಹೇಗೆ ಕಾಣಿಸ್ತಾ ಇದೆ, ಕಮೆಂಟ್ ಮಾಡಿ ಹೇಗೆ ಕಾಣಿಸ್ತಾ ಇದೆ ಅಂತ. ತುಂಬ ಜನ ಕೇಳ್ತಾ ಇದ್ರಿ, ಅಕ್ಕ ನಿಮ್ಮದು ಚೈನ್ 2 ಲೇಯರ್ ಅಲ್ವಾ, ಯಾಕೆ 1 ಲೇಯರ್ ಹಾಕಿದ್ರಿ ಅಂತ. ನಮ್ಮ ಕಡೆ ಬಾಣ್ತನದಲ್ಲಿ ಈ ರೀತಿ ಚೈನು ಮತ್ತು ಚೈನ್ ಆಗಿರ್ಬೋದು, ಇಲ್ಲ ಕಿವಿ ಓಲೆ ಆಗಿರ್ಬೋದು, ಏನೂ ಹಾಕ್ಸಲ್ಲ. ನಾನು 3 ಮಂತ್ಸ್ ಆಗಿದ್ದೆ ಅಂತೇಳಿ ಓಲೆ ಹಾಕ್ಕೊಂಡಿದ್ದೆ, ಅದನ್ನೇ ಬೇಡ ಅಂತೇಳಿ ಅಮ್ಮ ಅವ್ರು ಇದು ಮಾಡ್ತಾಯಿದ್ರು. ಇವತ್ತು ಊರಿಗೆ ಹೋಗ್ತಾ ಇರೋದ್ರಿಂದ ಚೈನ್ ಎಲ್ಲ ಹಾಕ್ಕೊಂಡು ಹೋಗೋಣ ಅಂತ ಚೈನ್ ಹಾಕೋತಾ ಇದ್ದೀನಿ.
ಆಗೋಷ್ಟರಲ್ಲಿ ಎಲ್ಲ ಬಂದುಬಿಟ್ಟಿದ್ರು. ಯಾಕಂದರೆ 1:30ಗೆ ನನ್ನ ಮನೆ ಬಿಡಬೇಕಿತ್ತಂತೆ, ಹಾಗಾಗಿ ಎಲ್ಲ ಬಂದುಬಿಟ್ಟಿದ್ರು. ಎಲ್ಲ ರೆಡಿ ಮಾಡ್ತಾಯಿದ್ದಾರೆ ತೊಟ್ಲಿಗೆ ಪೂಜೆ ಮಾಡೋಕ್ಕೆ ಅಂತ. ಸಿಂಪಲಾಗಿ ತೊಟ್ಲು ರೆಡಿ ಮಾಡಿದ್ದೀವಿ. ಅವ್ರ ಕಡೆ ಏನೋ ಒಂಥರ ದೇವ್ರ ಥರ ಏನೋ ಮಾಡಿ ಎಲ್ಲ ಮಾಡ್ತಾರಂತೆ. ನಮ್ಮ ಸೈಡ್ ಈ ರೀತಿ ಮಾಡಲ್ಲ. ನೋಡ್ತಾ ಇರ್ಬೋದು ನೀವು, ತೊಟ್ಲಿಗೆಲ್ಲ ಅರಿಶಿನ ಕುಂಕುಮ ಹಚ್ಚಿ ಅವ್ರು ತಂದಿರೋ ಹೂವೆಲ್ಲ ಹಾಕಿ ಪೂಜೆ ಮಾಡಿ, ಆಮೇಲೆ ನನ್ನ ಕೈಲಿ ಪೂಜೆ ಮಾಡಿಸಿದ್ರು, ನಾನು ಮಾಡಬೇಕಂತೆ ತೊಟ್ಲಿಗೆ. ಹಾಗಾಗಿ ನಾನು ಕೂಡ ತೊಟ್ಲಿಗೆಲ್ಲ ಪೂಜೆ ಮಾಡಿದೆ.
ನಾನು ಪೂಜೆ ಮಾಡಿದ್ಮೇಲೆ ಒಂದು 9 ಜನ ಕೈಲಿ ಇಲ್ಲ 5 ಜನ ಮುತ್ತೈದರ ಕೈಲಿ ತೊಟ್ಲಿಗೆ ಪೂಜೆ ಮಾಡಬೇಕು ಅಂತ ಹೇಳಿದರು. ಹಾಗೆ ಎಲ್ಲರೂ ಒಂದು 9 ಜನ ಏನೋ ತೊಟ್ಲಿಗೆ ಪೂಜೆ ಮಾಡ್ತಾಯಿದ್ದಾರೆ. ಲಾಸ್ಟಲ್ಲಿ ನಮ್ಮ ಅತ್ತೆ ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಅತ್ತೆ ಅಂದರೆ ನಮ್ಮ ಅಮ್ಮ ಅಂತಲೇ ನಾನು ಕರೆಯೋದು, ಅತ್ತೆ ಅಂತ ಕರ್ದಿಲ್ಲ. ಅವರೆಲ್ಲ ಪೂಜೆ ಆದಮೇಲೆ ಅವ್ರ ದೊಡ್ಡಪ್ಪನ ಕೈಲಿ ತೊಟ್ಲು ಒಳಗಡೆ ಪಾಪನ ಮಲಗಿಸಿ ಸ್ವಲ್ಪ ತೊಟ್ಲನ್ನು ಅಳ್ಳಾಡಿಸಿ, ಅದು ಪಾಪು ತುಂಬ ಅಳ್ತಾಯಿದ್ಲು, ಯಾಕೋ ಗೊತ್ತಿಲ್ಲ. ಯಾಕಂದರೆ ಜನಗಳಿದ್ರಲ್ಲ, ಏನಾದರೂ ಅದಕ್ಕೇನಾದರೂ ಅಳ್ತಾ ಇದ್ಲೋ ಏನೋ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ಬಾಯಿಗೆ ಸ್ವೀಟ್ ಹಾಕಿದ ತಕ್ಷಣ ನಗಾಡಿಕೊಂಡು ಆಡ್ತಾಯಿದ್ಲು. ಆಲ್ರೆಡಿ ಸ್ವಲ್ಪ ಟೈಮ್ ಬೇರೆ ಆಗಿಬಿಟ್ಟಿತ್ತು. ನಾನು ಕೂಡ ಹೊರಡಬೇಕಿತ್ತು ಹೊರಗಡೆ, ಮನೆ ಹೊರಗಡೆ. ಮನೆ ಹೊರಗಡೆ ಹೋದ್ಮೇಲೆ ನಾನು ಹೊರಗಡೆ ಕೂತ್ಕೋಬೋದಂತೆ. ನನಗೂ ಅರಿಶಿನ ಕುಂಕುಮ ಹೂವು ಮುಡಿಸಿ ಅಕ್ಕಿ ಕಾಳು ಹಾಕಿ ಹೊರಗಡೆ ಹೋಗಿಬಿಡೋಣ, ಟೈಮ್ ಆಗಿದೆ ಅಂತೇಳಿ ಪಕ್ಕದ ಮನೇಲಿ ಕೂತಿರೋಣ ಅಂತ ರೆಡಿ ಮಾಡಿಕೊಂಡೆ. ಹಾಗೆ ಪಾಪುಗೆ ಬಂದಿರೋರೆಲ್ಲ ದುಡ್ಡು ಕೊಡ್ತಾಯಿದ್ರು, ನೋಡೋಕ್ಕೆ ನೋಡೋಕ್ಕೆ ಅಂತ ಬಂದಿದ್ರಲ್ಲ ಅವ್ರಿಗೆ. ನಾನು ಪಾಪು ಇಸ್ಕೊಂಡು ಹೊರಗಡೆ ಬಂದೆ. ಎಲ್ಲರೂ ಊಟ ಮಾಡ್ತಾಯಿದ್ರು. ಇನ್ನೇನೋ ಹೊರಡಬೇಕು, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ನಮ್ಮ ಹಸ್ಬೆಂಡ್ ಅವ್ರು ಹೋಗೋಷ್ಟ್ರಲ್ಲಿ ಇನ್ನೂ ಲೇಟ್ ಆಗಿಬಿಡುತ್ತೆ, ಇನ್ನು ಬೇಗ
ಆಗ ಪ್ರಶ್ನೆ ಯಾರ ಮಕ್ಳಿಗೂ ಹತ್ಕೊ ಅಂದ್ರೆ ಅಳ್ತಾ ಕೂತಿದ್ನ ನೋಡ್ದಿ ಈಗ ಕಳ್ಸಾಗ ಅಂತಂದು. ಈಗ ಎಲ್ಲಾರು ಆಸೆ ಎಲ್ಲ ಇದಾಗದಲ್ಲ ಬಂಗಾರಿ ಬಂಗಾರಿ ತುಂಬಾ ಇಷ್ಟೊತ್ತು ಬಂದ್ಬಿಟ್ರು ಈಗ.
ಪಾಪ ನಮ್ಮಮ್ಮ, ಚಿಕ್ಕಮ್ಮ, ನಮ್ಮ ಅಜ್ಜಿ, ನಮ್ಮ ಅಪ್ಪಂಗೆಲ್ಲ ನಮ್ಮನ್ನೆಲ್ಲ ಕಳ್ಸೋಕ್ಕೆ ಬೇಜಾರಾಗ್ತಾಯಿತ್ತು. ಪಾಪ ನಮ್ಮಮ್ಮ ನಮ್ಮ ಮಗಳು ಎತ್ಕೊಂಡು ಮುದ್ದಾಡ್ತಾಯಿದ್ರು, ಹೋಗ್ಬಿಡ್ತೀಯ ಬಂಗಾರಿ, ಯಾವಾಗ ಬರ್ತೀಯಾ ಅಂತ. ಇನ್ನೇನು ಮಾಡಬೇಕು, ಹೋಗಲೇಬೇಕಲ್ಲ, ಒಂದು 5 ಡೇಸ್ ಇದ್ದು ಬರಬೇಕು. ಕಾರಲ್ಲಿ ನಾನು ಮತ್ತು ನಮ್ಮ ಬೇಬಿ ಮತ್ತು ನಮ್ಮ ಚಿನ್ನಿ ನಮ್ಮ ಅಜ್ಜಿನ ಕರ್ಕೊಂಡು ಹೋಗ್ತಾಯಿದ್ದೆ. ಅಜ್ಜಿ ಬರ್ತಾಯಿದ್ದೀವಿ. ಇನ್ನೊಂದು ಕಾರಲ್ಲಿ ನಮ್ಮ ಅತ್ತೆ ಮತ್ತು ಭಾವ ಅವರು ಬರ್ತಾಯಿದ್ದಾರೆ. ಟ್ರಾವೆಲ್ದು ವೀಡಿಯೋ ಬೇಡ ಅಂತ ಅನ್ಕೋತೀನಿ, ತುಂಬ ಲಾಂಗ್ ಆಗುತ್ತೆ. KR ಪೇಟೆ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. KR ಪೇಟೆಗೆ ಬಂದು ತಲುಪಿದ್ವಿ. ಆಗ ಅಮ್ಮ ಕಾಲ್ ಮಾಡಿ ವೀಳ್ಯದೆಲೆ ತೊಗೊಂಡು ಬನ್ನಿ, ಪಾಪು ನೋಡೋಕ್ಕೆ ಅಂತ ಬರ್ತಾ ಇರ್ತಾರೆ, ಅವರಿಗೆ ವೀಳ್ಯದೆಲೆ ಕೊಟ್ಟು ಅಡಿಕೆ ಕೊಟ್ಟು ನಮ್ಮ ಕಡೆಯಿಂದ ಕಜ್ಜಾಯ ಮಾಡ್ಕೊಂಡಿರ್ತೀವಿ, ಅದನ್ನು ಕೊಡೋಣ ಅಂತೇಳಿ ವೀಳ್ಯದೆಲೆ ತೊಗೋತಾ ಇದ್ದೀನಿ. ವೀಳ್ಯದೆಲೆಗೆ ಒಂದು ಕಟ್ಟಿಗೆನೇ 100 ರುಪೀಸ್ ಆಗಿದೆ. ಅಲ್ಲೆಲ್ಲ ತೊಗೊಂಡು ಬಂದ್ವಿ. ನಮ್ಮ KR ಪೇಟೆಯಿಂದ ನಮ್ಮ ಹಸ್ಬೆಂಡ್ ಅವ್ರಿಗೆ 25 ಕಿಲೋಮೀಟ್ರೇನೋ ಆಗುತ್ತೆ ಅಂತ ಅನ್ಕೋತೀನಿ, ಇಲ್ಲ 20 ಕಿಲೋಮೀಟರ್ ಆಗುತ್ತೆ. ಊರೊಳಗಡೆ ಹೋಗೋಕ್ಕಿಂತ ಮುಂಚೆ ಇಲ್ಲಿದೊಂದು ದೇವಸ್ಥಾನ ಇದೆ. ಇಲ್ಲಿ ಯಾವಾಗ್ಲೂ ಪೂಜೆ ಮಾಡಿಕೊಂಡು ಹಿಂಗೇನಾದ್ರು ಕರ್ಕೊಂಡು ಬಂದರೆ ಪೂಜೆ ಮಾಡಿಕೊಂಡು ಹಿಡಿಗೆ ಹೊಡೆದೇ ಹೋಗಬೇಕಂತೆ. ನಮ್ಮ ಅತ್ತೆ ಎಲ್ಲ ಪೂಜೆ ಐಟಮ್ನ ನನ್ನ ಕೈಲಿ ಕೊಟ್ಟಿದ್ದರು. ಅವ್ರ ಮನೆಗೆ ಬೇಗ ಹೋದರು, ಆರತಿ ರೆಡಿ ಮಾಡ್ಕೊಳ್ಳೋಕ್ಕೆ ಅಂತ ಹೋಗಿದ್ದಾರೆ. ಇಲ್ಲಿ ನಾನು ಮತ್ತು ನಮ್ಮ ಹಸ್ಬೆಂಡ್ ಪೂಜೆ ಮಾಡಿಕೊಂಡು, ಅವ್ನು ಇಡ್ಗೆ ಹೊಡೆದ, ನಾನು ಪೂಜೆ ಮಾಡಿದೆ. ಇಡುಗೆ ಎಲ್ಲ ಹೊಡ್ಕೊಂಡು ಮನೆ ಹತ್ರ ಹೊರಟ್ವಿ.
ಇರ್ಬೋದು ಮನೆ ಹತ್ರ ಬಂತು. ಇದೇ ನಮ್ಮ ಮನೆ. ತುಂಬ ಜನ ಕೇಳ್ತಾಯಿದ್ರಿ ನಿಮ್ಮ ಮನೆ ವಿಡಿಯೋ ಮಾಡಿ ಅಂತ. ಮನೆ ಇನ್ನೂ ರೆಡಿ ಆಗಿಲ್ಲ ಫುಲ್ಲು. ಗಿಲಾವ್ ಕೂಡ ಒಳಗಡೆ ಒಂದು ಪೊಸಿಷನ್ ಆಗಿದೆ, ಇನ್ನೂ ಒಂದು ಪೊಸಿಷನ್ ಆಗಿಲ್ಲ, ಇನ್ನು ಮಾಡಿಸ್ಬೇಕು. ಮುಂದೆ ಮಾಡ್ಸೋಣ. ಇವಾಗ ಸದ್ಯಕ್ಕೆ ಅಮೌಂಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಹಾಗಾಗಿ ಗಿಲವು ಕೂಡ ಆಗಿಲ್ಲ. ನನ್ನ ಮನೆಗೆ ಬರೋ ಅಷ್ಟರಲ್ಲಿ ಆರತಿ ತಟ್ಟೆಗೆ ರೆಡಿ ಮಾಡ್ಕೊಂಡಿದ್ರು, ನೋಡ್ತಾ ಇರ್ಬೋದು ಪೂಜೆ ಮಾಡ್ತಾಯಿದ್ದಾರೆ. ನಮ್ಮ ಕಡೆ ಎಲ್ಲ ಒಂದು ತಟ್ಟೆಯಲ್ಲಿ ಇದು ಮಾಡಿಕೊಂಡು ಆರತಿ ಮಾಡ್ತಾರೆ. ಇವ್ರ ಕಡೆ ಎರಡು ತಟ್ಟೆಗೆ ಇಟ್ಕೊಂಡು ಒಂದು ಕಡೆ ಒಂದು ತಟ್ಟೆಯಲ್ಲಿ ಇದ್ಲು ನೀರೇನೋ ಮಾಡ್ತಾರೆ, ಇನ್ನೊಂದು ತಟ್ಟೆಯಲ್ಲಿ ಕೆಂಪು ನೀರು ಮಾಡ್ತಾರೆ. ಎರಡರಲ್ಲೂ ಆರತಿ ಮಾಡಿ ಒಳಗಡೆ ಕರ್ಕೋತಾರಂತೆ. ಆರತಿ ಎಲ್ಲ ಮಾಡಿದ್ರು. ನಾನು ಮನೆ ಒಳಗಡೆ ಹೋಗ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.